ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಸುರಿಸುರತ್ನದ ಮಳೆಯ ಮನೆಯೊಳು ತುರುಗಗಳು ಲಾಯದೊಳಗಿರಲಿ, ಕರಿಯು ತೋಷದಿ ಹಾಸು ಒಯ್ಯುತ್ತಿರಲಿ ಬಾಗಿಲ ಮುಂದೆ ನಿತ್ಯವು. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಮನೆಯೊಳಾಡಲೆ ಮಕ್ಕಳು ಸಂತಸ ನಡು, ಮನೆಯೊಳ್ ತೂಗಲೆ ತೊಟ್ಟಿಲು. ಮನೆಯೊಳಾಡಲೆ ಮಕ್ಕಳು ಸಂತಸ ನಡು, ಮನೆಯೊಳ್ ತೂಗಲೆ ತೊಟ್ಟಿಲು. ಲೇಸಿ ನಿಂ ಪ್ರತಿ ಶುಕ್ರವಾರ ಸುವಾಸಿನಿಯರಕೊಂಡು ವಾದ್ಯದ ಘೋಷದಿಂ ಪೂಜಿಸಲು ಸಂತಸ ವಾಸವಾಯಿರು ನಮ್ಮ ಮನೆಯೊಳು. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಧನ ಧಾನ್ಯ ಹೆಚ್ಚಾಗಲೇ ಉಪ್ಪರಿಗೆಯ ಮನೆ ಕೋಟೆಗಳನ್ನು ಕೊಡೆ. ಉಪ್ಪರಿಗೆಯ ಮನೆ ಕೋಟೆಗಳನ್ನು ಕೊಡೆ. ದಿನ ದಿನವೂ ಶುಭ ಕಾರ್ಯ ಹೆಚ್ಚಲಿ, ಮನವು ಹರ್ಷವ ಪಡಲಿ, ಬಡ ಬ್ರಾಹ್ಮಣರ ಭೋಜನ ನಿತ್ಯವಾಗಲಿ. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಮಹಾಲಕ್ಷ್ಮಿ ವರವ ಕೊಡೆನ್ನ ತಾಯೇ. ಧರೆಗೋವುಗಳ ದಾನವು ಘಟಿಸಲಮ್ಮ, ಕೆರೆ ಬಾವಿಗಳ ಕಟ್ಟಿಸಿ.
ಘಟಿಸಲಮ್ಮ ಕೆರೆ ಬಾವಿಗಳ ಕಟ್ಟಿಸಿ, ಮೆರೆವ ಛತ್ರವ ಇಡಿಸಿ ಅರವಟ್ಟಿಗೆಯ ಕಟ್ಟಿಸಿ ಬಹುಮಹೋತ್ಸವ ನಿರುತ ನಡೆವದಲ್ಲಿ ನಡೆಸುತ್ತ ಪರಮ ಸುಕೃತದೊಳಿರಿಸು ಎಮ್ಮನು. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡನ್ನ ತಾಯೇ. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡನ್ನ ತಾಯೇ. ಸುರಿಸುರತ್ನದ ಮಳೆಯ ಮನೆಯೊಳು ತುರುಗಗಳು ಲಾಯದೊಳಗಿರಲಿ, ಕರಿಯು ತೋಷದಿ ಹಾಸು ಒಯ್ಯುತ್ತಿರಲಿ ಬಾಗಿಲ ಮುಂದೆ ನಿತ್ಯವೂ. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡನ್ನ ತಾಯೇ. ಶರಗೊಡ್ಡಿ ಬೇಡಿಕೊಳ್ಳ್ವೆ ಮಹಾಲಕ್ಷ್ಮಿ ವರವ ಕೊಡನ್ನ ತಾಯೇ.